ಮರಿ ಸುನಾಮಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪ ಅಂದ್ರೆ, ಇವತ್ತು ಅಂಕಲಿಗೆ ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಜಗು ಸ್ಪರ್ಧೆ ಐತ್ರಿ. ಅದಕ್ಕೋಸ್ಕರ ನಾವು ಬಂದಿರೋ. ಈ ಕಂದಾಗ ಯಾವ ಟ್ರ್ಯಾಕ್ಟರ್ ಬಂದವು, ಯಾವ ಬಂದವು ತೋರ್ಸ್ತೀನಿ ಬರ್ರಿ. ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಈ ಸೈಡ್ ನಿಡಗುಂದಿ ಐಸರ್ ಐತಿ ನೋಡ್ರಿ. ನಿಡಗುಂದಿ ಐಸರ್ ಬಂತ್ರಿ ಇಲ್ಲಿ ನೋಡ್ರಿ. ಇದು ನಿಡಗುಂದಿ ಐಸರ್ ಒಂದು ಬಂತ್ರಿ. ಇನ್ನೂ ಭಾಳ ಟ್ರ್ಯಾಕ್ಟರ್ಗಳು, ಎಲ್ಲ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ನನ್ನ ಲೆಕ್ಕಲಿ ಒಂದು 10 ಟ್ರ್ಯಾಕ್ಟರ್ ಅದಾವ್ರಿ. ಈ ಕಡೆ ಶೇಗುನ್ಶಿ ಕುಬೋಟ ಐತ್ರಿ. ಕುಬೋಟ ಐತ್ರಿ. ಇದು ಶೇಗುನ್ಶಿ ಕುಬೋಟ ಐತ್ರಿ. ಇನ್ನು 13ನೇ ತಾರೀಕು ರಬ್ಕವಿ ಬೇರೆ ಕನ ಐತ್ರಿ. ಒಟ್ಟ ಇನ್ನು ಕಣ್ಣುಗಳ್ದ ಸ್ಟಾರ್ಟ್ ಆಯ್ತು ನೋಡ್ರಿ. ಒಟ್ಟ ಹವಾರಿ ಕಣ್ಣುಗಳು ಹವಾ ಸ್ಟಾರ್ಟ್ ಆಯ್ತ್ರಿ ಏನ್ರಿ. ತಿಂಡಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆಗಳು ಏನು ಒಟ್ಟ ತಿಂಡಿಲೇನ ಸ್ಟಾರ್ಟ್ ಆಗೋದು ನೋಡ್ರಿ ಒಟ್ಟ ರೀ. ಇದು ನಿಡಗುಂದಿ ಐಸರ್ ರೀ. ಇದು ಶೇಗುನ್ಶಿ ಹುಲಿ ರೀ. ಇನ್ನು ಯಾವ ಟ್ರ್ಯಾಕ್ಟರ್ ಬಂದ ತೋರ್ಸನ್ ಬರ್ರಿ. ಮುಂದೆ ಬೇರೆ ಟ್ರ್ಯಾಕ್ಟರ್ ತೋರ್ಸನ್ ಬರ್ರಿ. ಈ ಕಡೆ ಶೇಗುನ್ಶಿ ಹುಲಿ ಐತ್ರಿ. ಶೇಗುನ್ಶಿ ಹುಲಿ ಮಾಲಕರು ಅದಾರ ನೋಡ್ರಿ, ಹನುಮಂತನ ಅದಾರ ರೀ. ಅಣ್ಣ, ಎಷ್ಟು ಕಿಲೋಮೀಟ್ರ್ ಐತ್ರಿ ಇದು?
ಇದು 100 ಕಿಲೋಮೀಟ್ರ್ ಐತಿ.
ಎಷ್ಟು ರೀ?
100.
100 ಕಿಲೋಮೀಟ್ರ್ ಐತಿ ನೋಡ್ರಿ ಅಣ್ಣ. 100 ಕಿಲೋಮೀಟ್ರದಿಂದ ಬಂದಾರ ನೋಡ್ರಿ ಅಣ್ಣಾರ್. ಶೇಗುನ್ಶಿದಿಂದ ರೀ ಅಂಕಲ್ಗೆ 100 ಕಿಲೋಮೀಟ್ರ್ ಐತ್ರಿ. ಮತ್ತು ಯಾವ ಟ್ರ್ಯಾಕ್ಟರ್ ಬಂದಾವ್ರಿ ತೋರ್ಸನ್ ಬರ್ರಿ ಮುಂದೆ. ಹಂಗೆ ಈ ಕಡೆ ಮರಿ ಸುನಾಮಿ ಹೊಸದು ಬಂತು ನೋಡ್ರಿ. ಮರಿ ಸುನಾಮಿ 2 ಬಂತು ನೋಡ್ರಿ. ಫುಲ್ ಅನಾವತ್ ಫುಲ್ ತಿಂಡಿ ಎಲ್ಲ ರೆಡಿಯಾಗಿ ಬಂದವ ನೋಡ್ರಿ. ಎರಡು ಟ್ರ್ಯಾಕ್ಟರ್ ಸೋನಾಲಿಕಾ ಬ್ರ್ಯಾಂಡ್ ಎರಡು ಟ್ರ್ಯಾಕ್ಟರ್ಗಳು ಬಂದವ್ರಿ ನೋಡ್ರಿ. ಫುಲ್ ಅನಾವತ್ಲೆ ಹುಡ್ ಬಂಪರ್, ಹುಡ್ ಏನಿಲ್ಲ ರೀ, ಬಂಪರ್ ಅಟ್ ಫುಲ್ ಅನಾವತ್ಲಾಗಿದ್ರಿ ನೋಡ್ರಿ. ಪರ್ಸನ್ ಅದೆಲ್ಲ ವೇಟದು ಬಿಗ್ಲತ್ತರಿ. ವೇಟದು ಎಲ್ಲ ಬಿಗ್ಯಾನ ಒಂದು ಸ್ವಲ್ಪ ಮಾತಾಡ್ಸಿ ಕೇಳೋಣ್ರಿ ಹಂಗೇನೇನತ್ತ. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ಬರ ಬರ ನೋಡ್ರಿ. ಮಸ್ತ್ ಐತಿ ನೋಡ್ರಿ. ಹಂಗೆ ನಿಮ್ಗೆ ಇನ್ನೂ ಭಾಳ ಟ್ರ್ಯಾಕ್ಟರ್ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ಬಂದವ್ರು ಎಲ್ಲ ರೀ. ಬಂಟ್ನೂರು ಡಾಲಿ ಬಂತ್ರಿ, ಗೌಡ್ರು ಗುಮ್ಮಗೋಳಿ ಬಂತ್ರಿ ಅಂತ್ರಿ. ಎಲ್ಲ ಟ್ರ್ಯಾಕ್ಟರ್ಗಳು ಆಲ್ಮೋಸ್ಟ್ ಎಲ್ಲ ಬಂದದಾವ ರೀ. ಒಂದು 10-11 ಟ್ರ್ಯಾಕ್ಟರ್ಗಳು ಈಗ ಬಂದವ್ರಿ, ಇನ್ನೂ ಬರ್ಲಾತ್ತವ್ರಿ. ಎಲ್ಲ ಬರ ನಿಮ್ಗೆ ತೋರ್ಸ್ತೀನಿ ರೀ. ಈಗ ಇಷ್ಟ ಟ್ರ್ಯಾಕ್ಟರ್ಗಳು ಬಂದಾರು. ಇನ್ನೂ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ಬರ್ಲಾತಾವ್ರಿ. ಎಲ್ಲ ಬರೋಣ ತೋರಿಸ್ತೇನೆ.